ಅವ್ರ ದುಡ್ಡು ತಗೊಳ್ರಿ, ವೋಟ್ ಮಾತ್ರ ಕತ್ತಿ ಅವ್ರ ಸಾಹೇಬ್ರಿಗೆ ಹಾಕ್ರಿ. ಏನಂದ್ರ ಜಾರಕಿಹೊಳಿ ನೋಟ, ಕತ್ತಿ ಸಾಹೇಬ್ರ ನೋಟ. ಏನ್ ಹೇಳ್ರಿ? ಜಾರಕಿಹೊಳಿ ನೋಟ, ಕತ್ತಿ ಸಾಹೇಬ್ರ ನೋಟ.
ಮತ್ತು ಹಗರೈನಲ್ಲ ಅದು.
ಏ, ಅವನ್ ಚೀಟಿ ಏನ್ ತಗೊಂಡಿರಲ್ಲ, ಅವನ್ ಚಿತ್ರ ಬಿಡೋದ ಆ ಚೀಟ್ಯಾಗನು ಈ ಹಿಂಗೆ ಗುಂಬಿದವ್ ನಾವು.
ಹ್ಞೂ ಹ್ಞೂ ಹಾಂ
ಅವ್ ಇಲ್ಲಿ ಹೊರಗೇನು ಮಾಡ್ರಿ ಗೊತ್ತೈತನ?
ಹ್ಞೂ
ಕೈತಾನ್ ಚೀಟಿ ಎಲ್ಲ ಕಳ್ಸ್ಕೊಂಡ್ರು, ಜಾರಕಿಹೊಳಿ ಚೀಟಿ ಕೊಟ್ರ.
ಹಾಂ
ಮನುಷ್ಯಾಗ 6-6 ಸಾವಿರ ರೂಪಾಯಿ ಕೊಟ್ರು ಅವ್ರು.
ಹಾಂ ಹಾಂ
ಜಾರಕಿಹೊಳಿ ಅವ್ರು ತೊಗೊಂಡು ಕಿಶಾ ಹಾಕೊಂಡಿವು. ಮತ್ತು ಈ ಕೈತಾನ್ ಪಂಪ್ ಸೆಟ್ ಎಲ್ಲೈತಿ ನೋಡ್ಬೇಕಲ್ಲ ನಾವು.
ಹಾಂ
ಪೈಲಾ ಪಟ್ ಪಂಪ್ ಸೆಟ್ಗೆ ಬಡ್ದು ಮತ್ತು ಹಿಂದಿಂದ ಯಾವ ಅದಾವ ಹಂಗೆ ನೋಡ್ಕೋತ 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 ಈ ಚಿತ್ರ ನೋಡ್ದ, ಈ ಚಿತ್ರ ಬಿಡ್ದ, ಆಚೆ ಕಡೆ ಚಿತ್ರದಾಗ ಬಿಡ್ದ.
ಹಾಂ ಬಿಡಲ್ಲ. ಹಾಂ
ಇವು ಜಾರಕಿಹೊಳಿ ಚಿತ್ರ ಏನೈತಲ್ಲ, ಜಾರಕಿಹೊಳಿ ಚಿತ್ರ ಬಿಟ್ಟು ಕೈತಾನ್ ಚಿತ್ರ ಇವ್ ಜಾರಕಿಹೊಳಿ ತೋರ್ಸಾಕ ಕೊಟ್ಟಿದ್ಲ, ಅದು ಅವ್ನು ಬಿಡೋದಿಲ್ಲ.
ಹ್ಞೂ ಹಾಂ ಹಾಂ
ಈ ಬ್ಯಾರೆದ ಬಿಡೋಕೋತ ಬಂದಿವು. ಹಿಂಗೆ ತಲೆ ಓಡಿಸಿದವು ನಾವು ಮುಂದೆ.
ಬಾಯ್ಪೇಟೆ ಹಾಕಿ ಬಡ್ದೈತಿ ಹೇಳತ್ತಲ್ಲಿ ನಿಮಗಲ.
ಹಾಂ, ಮತ್ತೆ ಇವ್ ಜಾರಕಿಹೊಳಿ ಕೊಟ್ಟಿದ್ಲ ಅವನ್ ಅವಕ್ಕೆ ಬಿಡೋದಿಲ್ಲ. ಈ ಕೈತಾನ ಪಾಣದಾಗ ಅದಾವಲ್ಲ, ಅವಕ್ಕ ಬಡ್ಕೋತ ಬಂದೆವು.
ಹ್ಞೂ
ಅವ್ನು ಕೊಟ್ಟದ ಉಳಿದಲು ಮೂಲಿಗೆ ಹೋಗುದು ಬಂದಿರ್ತ.
ಹ್ಞೂ
ಅವ್ರು ರೊಕ್ಕ ಜರ ತಗೋತೀವಿ ಕೊಟ್ಟಿದ್ದಿಲ್ಲ ಅವನೇನು ಅವ್ನು ಕೊಡನ್ನ ಮತ್ತೊಂದು 4,000 ಕೊಡು ಅಂದೀವಿ ನಾವು.
ನಿಮಗೂ 4,000 ಬಂದಿರ್ಬೇಕಲ್ಲ, ನಿಮ್ಮದು ಬರಕ್ಕಿಲ್ಲ.
ಫೋಟೋ ಇಲ್ಲ.
ಬೆಲ್ಲ ಒಂದೇ.
ಬೆಲ್ಲ ಒಂದು 2 ಕಿಲೋ ಕೊಡು.
ಹಾಯ್ದಾಗ ಬಂದ್ ಬಂದು ಕೊಟ್ಟವ್ ರೊಕ್ಕ.
ಹೋಳಿಗೆ ಹಿಟ್ಟ.
ಮತ್ತೆ
ನಿಮ್ಮ ಊರ ಅದು ತೊಗೊಂಡಿಲ್ಲ ರೊಕ್ಕ ಅನ್ನೋದು.
ಹಾಂ, ಏ ತೊಗೊಂಡಾರಲ್ಲ ನಮ್ಮಲ್ಲಿ.
ನಿಮ್ಮ ಊರಾಗ ತೊಗೊಂಡಾರ.
ತೊಗೊಂಡ ಫೋಟೋ ಇದ್ದವ್ರು, ಫೋಟೋ ಇದ್ದವ್ರು ತೊಗೊಂಡಾರಲ್ಲ.
ಬರೋದು ಯಾಕೆ ಬಿಡ್ತೈತ್ರಿ ಮಂದಿ?
ಇದು ಇತ್ರಾಗ ಬೇರೆ ಬಂದ್ ಮಾಡಿದಾರಂತ್ರಪ್ಪ, ಸುಳ್ಳು ಖರೆ ಅಮ್ಮ. ಮ್ಯಾಗಡೆ ಹುಲ್ಲಳ್ಳಿ ಅವನ ಊರ
ಹಾ ಹಾ, ಬಾಗೇವಾಡಿ, ಹುಲ್ಲೋಳಿ, ಹುಲ್ಲೋಳಿ ತಗೊಂಡಿಲ್ಲ. ಆ ಮೂರೂರ ಅಟ್ಟ ತಗೊಂಡಿಲ್ಲ.
ತೊಗೊಂಡಿಲ್ಲ ತಂದಾರ.
ಕಡ್ಲಿ ಬೇಳೆ 2 ಕಿಲೋ.
ಅವು ಮೂರು ತೊಗೊಂಡಿಲ್ಲ. ಮತ್ತು ಈ ಶಿರಗಾಂವ್ ಇದು ಸುಲ್ತಾನ್ಪುರ ಒಂದು ಒಣವೆ ಮಾಡಿದವರು.
ಹ್ಞೂ.
ಸುಲ್ತಾನ್ಪುರದಾಗೂ ತೊಗೋಬೇಕ್ರಿ.
ಒಂದೊಂದು ಕಿಲೋ ಬೇರೆ ಬೇರೆ.
ರೊಕ್ಕ ತೊಗೊಂಡಿಲ್ಲ.
ಇಲ್ಲ, ಸುಲ್ತಾನ್ಪುರ ಅವ್ರುಗಳು ಒಂದು ತೊಗೋತು.
ಹೋಳ್ಗೆ ಹಿಟ್ಟು 2 ಕಿಲೋ ಕೊಡ್ರಿ, ಒಂದೊಂದು ಕಿಲೋ ಬೇರೆ.
ಹ್ಞೂ.
ಮತ್ತು ಶಿರಗಾಂವ ಇದು ನಾವು ಹಿಂದೆ ಡಿಕ್ಕ್ಯಾಗ ಈಗ 3-4 ದಿವಸ ಏನು ಪ್ರಚಾರ ಮಾಡಕ್ಕೆ ಹೋಗ್ತಿದ್ದಿಲ್ಲ.
ರಕ್ಷಣೆ ತೊಗೊಂದಿಲ್ರಿ ಏನ್ರಿ?
ಕಮಾನ್ ಸಾವ್ಕಾರ ಗಾಡ್ಯಾಗ ಇದ್ದು ನಾವು ಹಿಂದೆ ಕುಂದದ. ಯಾವ ಎಲ್ಲಿ ಗಾಡಿ ತರ್ತಾ ಊಟ ಚಹಾ ಕುಡಿಯೋದ ಮತ್ತು ಹತ್ತದ ಹಿಂದೆ ಒಂದು 2 ದಿವ್ಸ ಪ್ರಚಾರಕ್ಕೆ ಹೋಗಿದ್ದಿಲ್ಲ ನಾವು.
ಹ್ಞೂ.
2 ದಿವ್ಸ ಪ್ರಚಾರಕ್ಕೆ ಹೋಗಿದ್ದಾನ ಗೊತ್ತಲ್ಲ. ಅಲ್ಲಿ ಹೋದಿಂದ ಮತ್ತು ಹುಲ್ಲೊಳ್ಳಿ ಹಟ್ಟಿ ಮತ್ತು ಇಲ್ಲಿ ಮೈದೇಳ್ಯಾಗ ಒಬ್ಬ ಹೆಂಗಸೇನು ಜಗ್ಗಿಲ್ಲ.
ಕಮಾನ್ ಸಾವ್ಕಾರ. ಹ್ಞೂ.
ಆಕಿದ ಫೋಟೋ ತೊಗೊಂಡು ಆ ಗಂಡನೇನು ಜಕ್ಕೊಂಡು ಹೊಡಿದಾರಲ್ಲ, ಆ ಫೋಟೋ ಹೊಡೆದು ಬಿಡಾರ ಸಾವ್ಕಾರ.
ಹ್ಞೂ.
ಅದು ಆಕಿದು ಭಾಷಣದಾಗ ಮಾಡ್ತಾರೆ ನೋಡ್ಕೊಂಡು 4 ದಿವ್ಸ ಆಕಿದು ಭಾಷಣ ಆಯ್ತು ಬಾಯಲ್ಲಿ ಏನು
ಹ್ಞೂ.
ಇಲ್ಲೇ ಬರ್ತಾರ ಅವ್ರ ಸಂತಿಗೆ ನಮ್ಮಲ್ಲೇನ.
ಬರ್ತಾರನ.
ಹಾಂ, ನಮ್ಮ ಊರಕ್ಕೆ ಹೆಣ್ಮಗಳಕ್ಕೆ
ಹಾಂ, ಅದು ಅವ್ರು ಹೇಳಿದಾರೆ. ಈಗ ಸಾವ್ಕಾರ ಮೊನ್ನೆ
ಹ್ಞೂ.
ಮೊನ್ನೆ ಹೇಳ್ದಾರಲ್ಲ.
ಭಾಷಣದಾಗ ಬಂದಾಗ ಹೇಳಿದಾನೆ, ಆ ಹೆಣ್ಮಗಳದ್ದು ನಮ್ಮ ಮ್ಯಾಲೆ ಭಾಳ ಅವಲಂಬ ಐತಿ, ಅವಲಂಬಕಾರ ಅದಾವ ಮೈದೇಳಿ ಕ್ಷೇತ್ರದಾಗ ಮೊನ್ನೆ ಭಾಷಣ ಮಾಡಿದ.
ಹ್ಞೂ. ಹ್ಞೂ. ಹ್ಞೂ.
ಹ್ಞೂ.
ಅಂತ ಅವ್ರುಗಳು ಮಂದೆಲ್ಲ.
ಅವರು ಮಂದೆಲ್ಲ ಅದಾರಪ್ಪ, ಅದಾರ ಖರೆ.
ಈಗ ಮತ್ತೆ ಫ್ಯಾಕ್ಟ್ರಿಯಾಗ ಅದಾವ ಚೇರ್ಮನ್.
ಯಾರು?
ಫ್ಯಾಕ್ಟ್ರಿ.
ಅವ ಹೋಗಿದ, ಅವನ ಹೆಸರು ತಗೋಬೇಡ. ಅವ ಹಾದ ಅದಾನ ಖರೆ. ಅವ ಯಾವ ಅಂದ್ರೆ ಅದಾನ ಅವ ಕಲಟಿ ಖರೆ. ಸಾವ್ಕಾರ ಮನುಷ್ಯ ಅಂದ್ರೆ ಇಳ್ದವ, ಅದನ್ನ ಅನ್ನೋದಿಲ್ಲ ನಾವು. ಹಂಗೆ ಯಾಕೆ ಹೇಳೋದು? ಅವ ಇವ್ ಜಲ್ಯಾನ್ ಕಡೆ ಹೋಗಿದಾನ.
ಬಾತ್ ಸುಳ್ ಮುಂದೆ.
ಏನು ಕಲಟಿ ಅಜ್ಜಪ್ಪ ಅವ ಅದಾವ.
ಎಲ್ಲ ರಾಶಿ ಅದು ರೀ.
ನೀವು ಮಾಡ್ರಿ.
ಇವತ್ತೊಂದು 9 ಕ್ವಿಂಟಲ್ ತೆಗ್ದು ಇನ್ನ ಕೊಯ್ಯೋದೈತಿ, ಇನ್ನ 15 ಗುಂಟೆ ಕೊಯ್ಯೋದೈತಿ ಮಡ್ಯದನ.
ನಾವು ರಾಶಿ.